ಹದಿಹರೆಯ ವಯಸ್ಸಿನ ಮಕ್ಕಳ ಮನಸ್ಥಿತಿಯ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ತಾ ಬರುವಾಗ ಇನ್ನೊಂದು ನಮಗೆ ಮುಖ್ಯವಾಗಿ ಕಾಡುವಂತಹ ಸಮಸ್ಯೆ ಅಂತಂದರೆ, ಅಥವಾ ತಂದೆ ತಾಯಿಯರಿಗೆ ಅದೊಂದು ದೊಡ್ಡ ಸವಾಲಾಗಿ ಕಾಣುವಂತಹ ಒಂದು ವಿಚಾರ ಯಾವುದು ಅಂತಂದರೆ, ನನ್ನ ಮಗ ಅಥವಾ ಮಗಳು ಈ ಒಂದು ವರ್ಷದ ಹಿಂದೆ ತುಂಬ ಆರಾಮಕ್ಕಿದ್ದ, ಯಾವ ವಿಚಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದರೆ ಈಗ ಎಲ್ಲ ವಿಚಾರವನ್ನು ತಲೆ ಕೆಡಿಸ್ಕೊಳ್ತಾನೆ, ಮನೆಯ ಎಲ್ಲ ವಿಚಾರ ಬಗ್ಗೆನೂ ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ, ಇದು ಹೇಗೆ, ಇದನ್ನು ಹೇಗೆ ನಾವು ನಿಭಾಯಿಸೋದು ಅಂತ ಕೆಲವು ತಂದೆ ತಾಯಿಯರು ಪ್ರಶ್ನೆಯನ್ನು ಕೇಳೋದುಂಟು. ಆದರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದ್ದ ವಿಚಾರ ಒಂದು ಸೂಕ್ಷ್ಮವಾದ ಸಂಗತಿ ಒಂದಿದೆ. ಏನಂತಂದರೆ, ಈ ಹದಿಹರೆಯ ವಯಸ್ಸಿನಲ್ಲಿ, ಅಡಾಲಸೆನ್ಸಲ್ಲಿ ಮಕ್ಕಳ ಮನಸ್ಸಲ್ಲಿ ಎಸ್ಪೆಷಲಿ ಈ 14, 15, 16 ವರ್ಷದ ವಯಸ್ಸಿನಲ್ಲಿ ಮಿನಿಯೇಚರ್ ಅಡಲ್ಟ್ ಸಿಂಡ್ರೋಮ್ ಅನ್ನುವಂಥ ಒಂದು ಮನಸ್ಥಿತಿ ಇರುತ್ತೆ. ಇದು ಯಾವುದೇ ಮಾನಸಿಕ ಕಾಯಿಲೆ ಅಲ್ಲ, ಆದರೆ ಇದೊಂದು ಮಾನಸಿಕ ಸ್ಥಿತಿ. ಏನು ಹಾಗೆ ಅಂತ ಹೇಳಿದರೆ, ಅವರಿಗೆ ನಾನು ಈಗಾಗಲೇ ದೊಡ್ಡವನಾಗ್ಬಿಟ್ಟಿದ್ದೇನೆ, ದೊಡ್ಡವಳಾಗ್ಬಿಟ್ಟಿದ್ದೀನಿ, ಎಲ್ಲ ನಿರ್ಧಾರವನ್ನು ನಾನು ಮಾಡಬಲ್ಲೆ, ನನ್ನ ಜೀವನದ ಬಗ್ಗೆ ನಾನು ಎಲ್ಲ ವಿಚಾರ ನಾನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನಗೆಲ್ಲ ಗೊತ್ತು ಅನ್ನುವ ಒಂದು ರೀತಿಯ ಧೈರ್ಯವನ್ನು ಅಥವಾ ಕಾನ್ಫಿಡೆನ್ಸನ್ನು ಅವರು ಬೆಳೆಸ್ಕೊಂಡಿರ್ತಾರೆ. ಉದಾಹರಣೆಗೆ 14, 15 ವರ್ಷದ ವಯಸ್ಸಿನ ಗಂಡು ಹುಡುಗರು ನನಗೆ ಬೈಕ್ ಬೇಕು ಅಂತ ಹಠ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಅವ್ರಿಗೆ ಎಷ್ಟು ತಿಳಿಸಿ ಹೇಳಿದ್ರು ಕೂಡ, ಇಲ್ಲ ನೀನೀಗ ಓಡಿಸಿದ್ರೆ ಪೊಲೀಸವ್ರು ನಿನ್ನ ಹಿಡ್ಕೊಳ್ತಾರೆ, ಸಮಸ್ಯೆ ಆಗುತ್ತೆ ಅಂತ ಎಷ್ಟು ಹೇಳಿದ್ರು ಅವರು ಕೇಳೋದಿಲ್ಲ. ಅಥವಾ ಈ 14, 15, 16 ವರ್ಷದ ಹೆಣ್ಣು ಮಕ್ಕಳು ನಾನು ಒಬ್ಬಳೇ ಟ್ರಿಪ್ಪಿಗೆ ಹೋಗಬೇಕು ಅಂತಿದ್ದೀನಿ, ನನಗೆ ನಾನು ಒಬ್ಬಳೇ ಇರಬೇಕು ಅಂತಿದ್ದೀನಿ ಅಂತ ಹೇಳಿ ಹಠ ಮಾಡ್ತಾರೆ. ಇಲ್ಲ, ಹಾಗೆ ಮಾಡಿದರೆ ನಿಮಗೆ ತೊಂದರೆ ಆಗಬಹುದು, ಯಾರಾದರೂ ಜೊತೆಲಿದ್ದರೆ ಒಳ್ಳೇದು ಅಂತ ಹೇಳಿದರೆ ಅವ್ರಿಗೆ ಅದನ್ನು ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿಯಲ್ಲಿರೋದಿಲ್ಲ. ಈ ಸಂದರ್ಭಗಳಲ್ಲಿ ಏನಾಗುತ್ತೆ, ತಂದೆ ತಾಯಿಯರು ಅದನ್ನು ತಿಳಿಸಿ ಹೇಳೋ ಪ್ರಯತ್ನ ಪಟ್ಟಾಗ ಮನಸ್ತಾಪ ಆಗಿ ಜಗಳ ಆಗಿ ಎಲ್ಲ ಕಾರಣ ಆಗುತ್ತೆ. ಯಾಕೆ ಈ ರೀತಿ ಯೋಚನೆ ಮಾಡ್ತಾರೆ ಅಂತ ನೋಡಿದರೆ, ಆ ವಯಸ್ಸಿನಲ್ಲಿ ಅಂದರೆ 14ರಿಂದ 16, 18 ವರ್ಷದಲ್ಲಿ ಮಕ್ಕಳಿಗೆ ನನಗೆ ಎಲ್ಲ ಗೊತ್ತು ಅನ್ನುವ ಒಂದು ರೀತಿಯ ಮನಸ್ಥಿತಿ ಉಂಟಾಗ್ಬಿಡುತ್ತೆ. ಇದು ವಾಸ್ತವವಾಗಿ ಒಂದು ಸಮಸ್ಯೆ ಅಲ್ಲ. ಯಾಕೆ ಅಂದರೆ ನನಗೆಲ್ಲ ಗೊತ್ತು ಅನ್ನೋ ಕಾನ್ಫಿಡೆನ್ಸ್ ಮಕ್ಕಳಲ್ಲಿ ಇದ್ದರೆ ಅವ್ರ ಮುಂದಿನ ಜೀವನ ಸುಲಲಿತವಾಗಿ ಹೋಗುತ್ತೆ. ಯಾಕೆ ಅಂತಂದರೆ, ನಾನು ಏನು ಬೇಕಾದರೂ ಮಾಡಬಲ್ಲೆ ಅನ್ನುವಂಥ ಒಂದು ಧೈರ್ಯ ಮಕ್ಕಳ ಮನಸ್ಸಲ್ಲಿ ಬರುತ್ತೆ. ಆದರೆ ಈ 14ರಿಂದ 18 ವರ್ಷದಲ್ಲಿ ನಾವು ಅವರನ್ನು ಆ ಧೈರ್ಯವನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗದೆ ಹೋದರೆ, ಅಂದರೆ ಅವರು ಯಾವುದನ್ನು ಮಾಡಿದರೆ ಒಳ್ಳೆಯದು, ಯಾವುದನ್ನು ಮಾಡಿದರೆ ಕೆಟ್ಟದ್ದು, ಏನು ಮಾಡಿದರೆ ಅವರಿಗೆ ಅನುಕೂಲ ಆಗುತ್ತೆ, ಏನು ಮಾಡಿದರೆ ಅನಾನುಕೂಲ ಆಗುತ್ತೆ ಅನ್ನುವ ಪರಿಜ್ಞಾನವನ್ನು ಅವರು ತಗೊಳ್ಳದೆ ಹೋದರೆ, ಆಗ ಅದು ಬೇರೆ ಬೇರೆ ದಾರಿಯಲ್ಲಿ, ಅಂದರೆ ದುಶ್ಚಟಗಳಿಗಾಗಬಹುದು ಅಥವಾ ಕೆಟ್ಟ ಸ್ನೇಹಿತರ ಸಹವಾಸ ಮಾಡೋದಾಗಬಹುದು, ಇಂಥ ವಿಚಾರಗಳಿಗೆ ಅದು ದಾರಿ ಮಾಡಿ ಕೊಡುತ್ತೆ. ಹಾಗಾಗಿ ತಂದೆ ತಾಯಿಯರಾದವ್ರು ಏನು ಮಾಡಬೇಕು ಅಂತ ಕೇಳಿದರೆ, ಈ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು, ಅಂದರೆ ಇವರು ಈ ರೀತಿ ಮಾತಾಡ್ತಿರೋದ್ರ ಹಿಂದಿನ ಉದ್ದೇಶ ತಮಗೆಲ್ಲ ಗೊತ್ತು ಅಂತ ಹೇಳೋದಲ್ಲ, ಆದರೆ ಆ ವಯಸ್ಸಿನ ಮಕ್ಕಳು ಯೋಚನೆ ಮಾಡೋ ಕ್ರಮ ಹಾಗೆ, ಅವರ ಥಾಟ್ ಪ್ರೋಸೆಸ್ ಇರೋದೇ ಹಾಗೆ ಅಂತ ಅರ್ಥ ಮಾಡಿಕೊಂಡು ಅವರ ಡಿಮ್ಯಾಂಡ್ಗೆ ನಾವು ಬಗ್ಗದೆ, ಅಂದರೆ ಗಾಡಿ ಕೊಡು ಅಂದರೆ ಕೊಡದೇ ಇರೋದು ಅಥವಾ ಇನ್ನೇನೋ ಅವ್ರು ಏನು ಕೇಳ್ತಿದ್ದಾರೆ ಅನ್ನೋದನ್ನು ಅದು ಒಳ್ಳೇದ ಕೆಟ್ಟದ ಅಂತ ವಿಚಾರ ಮಾಡಿ ತಂದೆ ತಾಯಿಯರು ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಅನುಕೂಲ ಆಗತ್ತೆ. ಹೀಗೆ ಮಾಡಿದಾಗ ಮಕ್ಕಳಿಗೂ ಕೂಡ ಅವರನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ, ಅವರನ್ನು ನಿರ್ಬಂಧ ಮಾಡ್ತಾ ಇದ್ದಾರೆ, ಅವ್ರಿಗೆ ತುಂಬ ಸಫೋಕೇಟ್ ಮಾಡ್ತಾ ಇದ್ದಾರೆ ಅಂತ ಅನಿಸೋದಿಲ್ಲ. ತಂದೆ ತಾಯಿರಿಗೂ ಕೂಡ ಅವರನ್ನು ನಿಭಾಯಿಸೋದು ಸ್ವಲ್ಪ ಸುಲಭ ಆಗತ್ತೆ. ಹಾಗಾಗಿ ಮಕ್ಕಳ ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಅವರ ಭಾವನಾತ್ಮಕ ಬೆಳವಣಿಗೆ ಜೊತೆಗೆ ಸಾಮಾಜಿಕ ಬೆಳವಣಿಗೆಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸಾಮಾಜಿಕ ಬೆಳವಣಿಗೆ ಅಂದರೆ ಏನಾಗತ್ತೆ ಅಂತ ವಿಚಾರ ಮಾಡಿದ್ರೆ, ಈ ವಯಸ್ಸಿನ ಮಕ್ಕಳಲ್ಲಿ ತಾವು ಆಗಷ್ಟೇ ಶಾಲೆಯನ್ನು ಮುಗಿಸಿ, ಅಂದರೆ ಸ್ಕೂಲ್ ಎಜುಕೇಷನನ್ನು ಮುಗಿಸಿ ಕಾಲೇಜ್ ಎಜುಕೇಷನ್ನಿಗೆ ಪ್ರವೇಶ ಮಾಡುವಂಥ ಒಂದು ಸಂದರ್ಭ ಅಲ್ವಾ. 15 ವರ್ಷದಲ್ಲಿ ಅವರು SLC ಎಕ್ಸಾಮನ್ನು ಮುಗಿಸ್ತಾರೆ, ಆಮೇಲೆ PU ಮುಗಿಸಿ ನಂತರ ಅವ್ರು ಕಾಲೇಜಿಗೆ ಎಂಟರ್ ಆಗೋದು. ಸೊ ನಿಧಾನವಾಗಿ ಈ ಟ್ರಾನ್ಸಿಷನ್ ಸ್ಟೇಜ್ನಲ್ಲಿ ಇರುವಂಥದ್ದು. ಸೊ ಅವರಿಗೆ ಹೊರಗಿನ ಪ್ರಪಂಚ, ಹೊರಗಿನ ಜಗತ್ತು ಎಲ್ಲ ಗೊತ್ತಾಗ್ತಿರುತ್ತೆ. ಜೊತೆಗೆ ಅವರಿಗೊಂದಷ್ಟು ಜವಾಬ್ದಾರಿ, ಒಂದಷ್ಟು ವಿಚಾರಗಳು ಎಲ್ಲ ತಿಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೇಗೆ ಪ್ರಪಂಚದ ಬೇರೆ ಬೇರೆ ಜನ ಬೇರೆ ಬೇರೆ ರೀತಿ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಸಾಮಾಜಿಕ ಪರಿಕಲ್ಪನೆ, ಸಾಮಾಜಿಕ ಪ್ರಜ್ಞೆ ಕೂಡ ಮಕ್ಕಳಲ್ಲಿ ನಿಧಾನವಾಗಿ ಬರಲಿಕ್ಕೆ ಪ್ರಾರಂಭ ಆಗತ್ತೆ. ಅಂಥ ಸಂದರ್ಭದಲ್ಲಿ ನಾವು ಅವರನ್ನು ತಡೆದರೆ, ಅವರನ್ನು ನಾವು ನಿರ್ಬಂಧ ಹೇರಿದರೆ ಅದು ಅವರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಮಾಡೋದು ಸಹಜವೇ. ಹಾಗಾಗಿ ತಂದೆ ತಾಯಿಯರಾದವ್ರು ಏನು ಮಾಡಬೇಕು ಅಂದರೆ, ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರ ವಿಚಾರ ಅನ್ನ ಪರ್ಸ್ನಲ್ ಆಗಿ ತಗೊಳ್ಳದೆ, ಅಂದರೆ ಅವ್ರು ಹೇಳೋ ವಿಚಾರಗಳನ್ನು ವೈಯಕ್ತಿಕವಾಗಿ ತಗೊಳ್ಳದೆ, ಈ ಮಕ್ಕಳು ಇರೋದೇ ಹೀಗೆ ಅಂತ ಹೇಳಿ ಸ್ವಲ್ಪ ತಾಳ್ಮೆಯಿಂದ ಅವರಿಗೆ ಅವಕಾಶವನ್ನು ಕೊಟ್ಟು ನಂತರ ಯಾವುದು ಸರಿ ಯಾವುದು ತಪ್ಪು ಅಂತ ವಿಚಾರ ಮಾಡಿದಾಗ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಹದಿಹರೆಯ ವಯಸ್ಸಿನ ಮಕ್ಕಳ ಮನಸ್ಥಿತಿ ನಾವು ಊಹೆ ಮಾಡಿಕೊಳ್ಳೋದಕ್ಕಿಂತಲೂ ಬಹಳ ವಿಭಿನ್ನವಾಗಿರುತ್ತೆ ಮತ್ತು ಅವರಲ್ಲೇ ಹೆಚ್ಚು ವಿಚಲಿತಗಳು ಅಥವಾ ಹೆಚ್ಚು ಯೋಚನೆಗಳಲ್ಲಿ ಆಗುವಂಥ ಏರ್ಪೇರುಗಳು ಕೂಡ ನಮಗೆ ಕಾಣಿಸ್ತಾ ಹೋಗುತ್ತೆ. ಹಾಗಾಗಿ ಈ ವಯಸ್ಸಿನ ಮಕ್ಕಳನ್ನು ಅರ್ಥ ಮಾಡಿಕೊಂಡು ಅವರ ಜೊತೆ ನಾವು ಒಡನಾಟ ಮಾಡಿದಾಗ ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸಲಿಕ್ಕೆ ಅನುಕೂಲ ಆಗುತ್ತೆ. ಈ ಹದಿಹರೆಯ ವಯಸ್ಸಿನ ಮಕ್ಕಳಲ್ಲಿ ಆಗುವಂತಹ ಸಮಸ್ಯೆಗೆ ಕಾರಣ ಅವರು ಸಾಮಾಜಿಕ ಬೆಳವಣಿಗೆ ಅನ್ನೋದನ್ನು ನಾವು ವಿಚಾರ ಮಾಡುವಾಗ ಅದರ ಜೊತೆಗೆ ನಮಗೆ ಕಾಣುವಂಥ ಇನ್ನೊಂದು ಸಂಗತಿ ಏನು ಅಂತಂದರೆ, ಸಾಮಾಜಿಕ ಬೆಳವಣಿಗೆ ಕೇವಲ ಅದು ಅವರ ನಿಯಂತ್ರಣದಲ್ಲಿ ಮಾತ್ರ ಇರುವಂಥದ್ದಲ್ಲ. ಅಂದರೆ ಈಗ ಒಬ್ಬ 15 ವರ್ಷದ ಹುಡುಗನಿಗೆ ಅಥವಾ 15 ವರ್ಷದ ಹುಡುಗಿಗೆ ಅವತ್ತಿನ ಕಾಲಘಟ್ಟದಲ್ಲಿ ಅವತ್ತಿನ ದೇಶ ಅಥವಾ ಅಲ್ಲಿನ ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಸಾಂಸ್ಕೃತಿಕ ವ್ಯವಸ್ಥೆ, ಈ ರೀತಿಯ ಹೊರಗಿನ ಹಲವಾರು ವಿಚಾರಗಳು ಆ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಉಂಟು ಮಾಡ್ತಾ ಇರುತ್ತೆ. ಉದಾಹರಣೆಗೆ ಒಂದು 15 ವರ್ಷದ ಮಗುವಿಗೆ ಒಂದು ಲಾಕ್ಡೌನ್ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಅದು ಮನಸ್ಸಿನ ಮೇಲೆ ಮಾಡೋ ಪರಿಣಾಮಕ್ಕೂ ಲಾಕ್ಡೌನನ್ನೇ ಅನುಭವಿಸದೇ ಇರುವಂತಹ ಒಂದು 15 ವರ್ಷದ ವಯಸ್ಸಿನ ಮಗುವಿನ ಮೇಲೆ ಆಗುವಂಥ ಪರಿಣಾಮಕ್ಕೂ ಎಷ್ಟು ವ್ಯತ್ಯಾಸ ನಮಗೆ ಗೊತ್ತೇ ಇದೆ. ಆ ರೀತಿ ಅವತ್ತಿನ ಕಾಲಘಟ್ಟದಲ್ಲಿ ಏನು ನಡೀತು ಅನ್ನೋದು ಕೂಡ ಮಕ್ಕಳ ಮನಸ್ಸನ್ನು ಅವರ ವಿಚಾರವಂತಿಕೆಯ ಮೇಲೆ ಬಹಳ ಪರಿಣಾಮ ಬೀರುತ್ತೆ. ಹಾಗಾಗಿ ನಮಗೆ ಎಷ್ಟೋ ಸಲ ಅನ್ಸಿರಬಹುದು, ನನ್ನ ಮಗಳೇನೋ ಈ ರೀತಿ ಇದ್ದಾಳೆ, ಆದರೆ ಪಕ್ಕದ ಮನೆ ಮಗಳು ಎಷ್ಟು ಚೆನ್ನಾಗಿದ್ದಾಳೆ ಅಥವಾ ಮಗ ಎಷ್ಟು ಮುಂದೆ ಬಂದಿದ್ದಾನೆ ಅನ್ನುವಂಥ ಹಲವಾರು ನಾವು ಕಂಪ್ಯಾರಿಸನ್ ಕೂಡ ಮಾಡ್ತಾ ಇರ್ತೇವೆ. ಇದು ನಾವು ಮಾಡಬಾರ್ದಂಥ ಒಂದು ಸಂಗತಿ. ಯಾಕೆ ಅಂತಂದರೆ ಎಲ್ಲ ಮಕ್ಕಳು ಕೂಡ ಒಂದೇ ರೀತಿ ಬೆಳವಣಿಗೆಯನ್ನು ಹೊಂದಿರೋದಿಲ್ಲ. ಒಬ್ಬ ಮಗುವಿಗೆ ಅವತ್ತಿನ ಸಂದರ್ಭ, ಅವತ್ತಿನ ಸಾಮಾಜಿಕ ಪರಿಸ್ಥಿತಿ ಪರಿಣಾಮ ಮಾಡಿದರೆ, ಇನ್ನೊಂದು ಮಗುವಿಗೆ ಇನ್ನೊಂದು ಸಂದರ್ಭ, ಇನ್ನೊಂದು ಸಾಮಾಜಿಕ ಪರಿಸ್ಥಿತಿ ಪರಿಣಾಮವನ್ನು ಉಂಟು ಮಾಡುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ತಂದೆ ತಾಯಿರಾದವರು ಮಕ್ಕಳನ್ನು ನಿಭಾಯಿಸೋದು ಒಂದು ಉತ್ತಮವಾದ ವಿಚಾರ ಅಂತ ಆಗಿದೆ.